ಎಲ್ರಿಗೂ ನಮಸ್ಕಾರ. ನೋಡಿ, ಇಲ್ಲಿ ಒಂದು ಆಲ್ಟೋ ನಿಂತಿದೆಯಲ್ಲ, ಎರಡು ಸಾವಿರದ ಹದಿನೈದು ಹದಿನಾರು ರಿಜಿಸ್ಟ್ರೇಷನ್ನು. ಇದು ಬಂದು ಆಟೋಮೆಟಿಕ್ ಆಗಿರುತ್ತೆ. ಚೆನ್ನಾಗಿದೆ ಗಾಡಿ. ಎರಡು ಲಕ್ಷದ ಮೂವತ್ತು ಸಾವಿರ ನಾವು ಕೋಟಿಂಗ್ ಪ್ರೈಸು ಫಿಕ್ಸ್ ಮಾಡಿದ್ದೀವಿ. ತಮಗೇನಾದರೂ Alto K ten petrol vehicle ಬೇಕು ಅಂತ ಹುಡುಕ್ತಾ ಇದ್ದರೆ ನಮ್ಮನ್ನು ನೀವು ಸಂಪರ್ಕ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಒಳ್ಳೆ ಕಂಡೀಷನಲ್ಲಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ. ನೀವು ಒಂದ್ಸಲಿ, ನಾವು Car Engineer ಅಂತ ಹೇಳ್ತೀವಿ, ಆ ಕಾರ್ ಇಂಜಿನಿಯರ್ನ ಒಬ್ಬರು ಒಂದ್ಸಲಿ ನೀವು ಕರ್ಕೊಬಂದು ಚೆಕ್ ಮಾಡಿಸ್ಬಿಟ್ಟು ನೀವು ತೊಗೊಂಡೋಗ್ಬೋದು. ಅವ್ರ ಒಪ್ಪಿಗೆ ಕೊಟ್ಟರೆ ಟ್ರಯಲ್ ಕೂಡ ನಾವು ಕೊಡ್ತೀವಿ ತೊಗೊಳ್ಳೋದಿದ್ರೆ. ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಆಗುತ್ತೆ. ಸ್ವಲ್ಪ ನೆಗೋಷಿಯಬಲ್ ಆಗಿರುತ್ತೆ, ಬನ್ನಿ. ನೋಡಿ, ಇದು ಆಲ್ಟೋ ಏಯ್ಟ್ ಹಂಡ್ರೆಡು, ಎರಡು ಸಾವಿರದ ಹನ್ನೆರಡು ಮಾಡಲು, ತುಂಬ ಚೆನ್ನಾಗಿದೆ. ನಾನು ಹೇಳೋದ್ರಲ್ಲಿ ಏನಾದ್ರು ಮಾಡಲಲ್ಲಿ ವ್ಯತ್ಯಾಸ ಆಯಿತು ಅಂದರೆ ದಯವಿಟ್ಟು ನೀವು ಆರ್ ಸಿ ಬುಕ್ನ ಚೆಕ್ ಮಾಡಿಸ್ಕೊಂಡು ನೀವು ತೊಗೊಂಡೋಗ್ಬೋದು. ಸ್ವಲ್ಪ ಒಂದೊಂದ್ಸಲಿ ನಮಗೆ ಮಾಡಲು ಮತ್ತು ಓನರಲ್ಲಿ ಸ್ವಲ್ಪ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ತುಂಬ ಚೆನ್ನಾಗಿದೆ. ಹನ್ನೆರಡು ಮಾಡಲಿದು, ಹದಿಮೂರು ರಿಜಿಸ್ಟ್ರೇಷನು, ಎರಡು ಲಕ್ಷಕ್ಕಾಗುತ್ತೆ ನೋಡಿ. ಯಾರಾದರೂ ಆಲ್ಟೋ ಏಯ್ಟ್ ಹಂಡ್ರೆಡ್ ಬೇಕು ಅಂತ ಹುಡುಕ್ತಾ ಇದ್ರೆ ಬಂದು ತೊಗೊಬೋದು. ಹನ್ನೆರಡು ಹದಿಮೂರು ರಿಜಿಸ್ಟ್ರೇಷನ್ ಗಾಡಿ, ಇದ್ರ ಬೆಲೆ ಬರೀ ಎರಡು ಲಕ್ಷ ಆಗುತ್ತೆ. ಮಸ್ತಾಗಿದೆ ಗಾಡಿ ಮಾತ್ರ. ನೋಡಿ, ಎಲ್ಲೂ ಡ್ಯಾಮೇಜ್ ಇಲ್ಲ. ಇನ್ನ ನಿಮಗೆ ಏಯ್ಟಿ ಪರ್ಸೆಂಟು ಟೈರ್ ಕೂಡ ಇದೆ ನಿಮಗೆ. ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ. ಸೊ ಹಂಗಾಗಿ ನಿಮಗೆ ಚೆನ್ನಾಗಿದೆ ಅಂತ ಹೇಳೋದು. ಎರಡು ಲಕ್ಷಕ್ಕೆ ಕೊಡ್ತೀನಿ. ನಂಬಿಕೆ ಇಟ್ಟು ಮಂಜುಶ್ರೀ ಕಾರ್ ಮೇಲೆ ಬನ್ನಿ. ಸರ್ವಿಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ಸರ್ವಿಸ್ ಕೊಡ್ತೀವಿ. ನೋಡಿ, ಇಲ್ಲೊಂದು ಒಂದು ಕೆ ಟೆನ್ ಇದೆ. ಇದು ಮ್ಯಾನ್ಯುವಲ್. ಇದು ಇದು ನಿಮಗೆ ಹದಿನೈದು ಹದಿನಾರು ರಿಜಿಸ್ಟ್ರೇಷನ್ನು. ಇದು ಎರಡು ಲಕ್ಷದ ಮೂವತ್ತು ಸಾವಿರ ಕೊಡ್ತೀವಿ. ಕೆ ಟೆನ್ ಗಾಡಿ ಇದು, ಮಾರುತಿ ಅವ್ರದ್ದು, ಮಾರುತಿ ಕಂಪ್ನಿಯವ್ರದ್ದು. ತುಂಬ ಚೆನ್ನಾಗಿದೆ ಗಾಡಿ ಮಾತ್ರ, ಫಸ್ಟ್ ಕ್ಲಾಸ್ ಆಗಿದೆ ನೋಡಿ, ಎಲ್ಲೂ ಡ್ಯಾಮೇಜ್ ಇಲ್ಲ.
ಬನ್ನಿ, ಆಲ್ಟೋ ಕೆ ಟೆನ್ ಬೇಕು ಅಂತ ಹೇಳಿದ್ರೆ ಕಾಲ್ ಮಾಡ್ಬಿಟ್ಟು ಬರ್ಬೋದು. ಹಾಗೆ ಒಂದು ಮಾರುತಿ ಓಮಿನಿ ಇದೆ, ಏಯ್ಟೀನ್ ಮಾಡಲು, ಎರಡು ಸಾವಿರದ ಹದಿನೆಂಟು ಮಾಡಲಿದು, ಎರಡು ಲಕ್ಷದ ಎಂಬತ್ತು ಸಾವಿರಕ್ಕಾಗುತ್ತೆ. ಇದು ನಿಮಗೆ ಏಯ್ಟ್ ಸೀಟ್ರು. ಬೇಕಿದ್ರೆ ನಿಮಗೆ ಇಂಟೀರಿಯರ್ ಎಲ್ಲ ತೋರಿಸ್ತೀನಿ ನೋಡಿ, ನೋಡಿ ಇಂಟೀರಿಯರ್ ಎಲ್ಲ ತೋರಿಸ್ತೀನಿ. ಎರಡು ಲಕ್ಷದ ಎಂಬತ್ತು ಸಾವಿರಕ್ಕಾಗುತ್ತೆ. ತುಂಬ ಚೆನ್ನಾಗಿರೋ ಅಂಥ ವೆಹಿಕಲ್ಲು ನೋಡಿ. ಹಿಂಭಾಗನೂ ತೋರಿಸ್ತೀನಿ ನಿಮಗೆ. ನಿಮಗೆ ಒಂದು ಲಕ್ಷದ ಐವತ್ತು ಸಾವಿರ ಅಥವಾ ಅರವತ್ತು ಸಾವಿರ ಲೋನೇ ಆಗಿಬಿಡುತ್ತೆ ನಿಮಗೆ. ನೋಡಿ, ಹಿಂಭಾಗನೂ ತೋರಿಸ್ತೀನಿ ನೋಡಿ. ನೋಡಿ, ಚೆನ್ನಾಗಿದೆ ಅಲ್ವೇನ್ರಿ? ಮತ್ತೆ ಯಾಕೆ ತಡ ಮಾಡ್ತೀರಾ, ಬನ್ನಿ. ಎರಡು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದೀವಿ. ಟೈರ್ ಎಲ್ಲ ನೈಂಟಿ ಪರ್ಸೆಂಟ್ ಇದೆ ಕಣ್ರಿ. ನೋಡಿ, ಎಲ್ಲೂ ಡ್ಯಾಮೇಜ್ ಇಲ್ಲ, ಎಲ್ಲೂ ಸ್ಕ್ರಾಚಸ್ ಡೆಂಟ್ಸ್ ಅದೆಲ್ಲ ಏನಿಲ್ಲ, ಎಲ್ಲ ರಿಮೂವ್ ಮಾಡಿದ್ದೀವಿ ನಾವು. ಎರಡು ಲಕ್ಷದ ಎಂಬತ್ತು ಸಾವಿರಕ್ಕಾಗುತ್ತೆ. ಇದು ಶಿಫ್ಟು ಡೀಸೆಲ್ಲು, ಎರಡು ಸಾವಿರದ ಒಂಬತ್ತು ಮಾಡಲು. ನೋಡಿ, ಹೊಸ ಗಾಡಿ ಥರ ಇದೆ ಕಣ್ರಿ. ಹೊಸ ಗಾಡಿಗೆ ಅಷ್ಟೊಂದು ಬಂಡವಾಳ ಹಾಕಿದ್ರೆ ನೀವು ಮಾರಕ್ಕೆ ಹೋದಾಗ ನಾಲ್ಕರಿಂದ ಐದು ಲಕ್ಷ ಕಮ್ಮಿ ಹೇಳ್ತಾರೆ. ಅದೇ ನೀವು ಕಡಿಮೆ ಮಾಡಲು ಗಾಡಿ ತೊಗೊಂಡಾಗ ಒಂದು ಹತ್ತು ಇಪ್ಪತ್ತು ಸಾವಿರ ಹೋಗುತ್ತೆ. ನಿಮಗೆ ಕಷ್ಟ ಏನಾದ್ರು ಬಂತು ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಮಾರಾಕ್ಬೋದು. ಚೆನ್ನಾಗಿದೆ ಡೀಸೆಲ್ ವೆಹಿಕಲ್ಲು. ಒಂದು ಎರಡು ಮೂವತ್ತಕ್ಕೆ ಕೊಡ್ತೀನಿ. ದೊಡ್ಡ ಗಾಡಿನೂ ಕಾರೇನೆ, ಸಣ್ಣ ಗಾಡಿನೂ ಕಾರೇನೆ. ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಕಳ್ಕೊಳ್ಳೋದ್ಕಿಂತ ಹಳೆ ಗಾಡಿ ತೊಗೊಂಡು ಆರಾಮಾಗಿ ಫ್ಯಾಮಿಲಿ ಕರ್ಕೊಂಡು ಎಂಜಾಯ್ ಮಾಡೋದು ಹೆಂಗಿರುತ್ತೆ. ಕಡಿಮೆ ದುಡ್ಡು, ಬರೀ ಎರಡು ಮೂವತ್ತಕ್ಕೆ ಕೊಡ್ತೀನಿ. ತಡೆ ಯಾಕೆ ಮಾಡ್ತೀರಾ, ಬೇಗ ಬನ್ನಿ ನಿಮ್ಮ ಮಂಜುಶ್ರೀ ಕಾರ್ಸ್ಗೆ, ನಿಮ್ಮ ಮಂಜುಶ್ರೀ ಕಾರ್ಸ್ಗೆ. ನೋಡಿ, ಇಂಟೀರಿಯಲ್ ಕೂಡ ತೋರಿಸ್ತೀನಿ ನಿಮಗೆ. ಫಸ್ಟ್ ಕ್ಲಾಸ್ ಆಗಿರೋ ಗಾಡಿ ರೀ. ಈ ಗಾಡಿ ತೊಗೊಂಡೋದ್ರೆ ನೀವು ಚಳಿಲಿ ನಡ್ಗಂಗಿಲ್ಲ, ಬಿಸಿಲಲ್ಲಿ ಒಣಗಂಗಿಲ್ಲ, ಹ ಮಳೇಲಿ ನೆನೆಯಂಗಿಲ್ಲ ಕಣ್ರಿ. ದುಡ್ಡು ಇಟ್ಕೊಂಡು ಏನು ಪ್ರಯೋಜನ ಮಾಡ್ತೀರಾ? ಸಾಯುವಾಗ ಏನೋ ಹೊತ್ಕೊಂಡ ಹೋಯ್ತೀರಾ? ಲೈಫ್ನ ಎಂಜಾಯ್ ಮಾಡಬೇಕು. ಈ ಲೈಫು, ಈ ಜೀವನ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಹೊರಟೋಯ್ತೀವೋ ಗೊತ್ತಿಲ್ಲ. ಇರೋವಷ್ಟು ದಿನ ಫ್ಯಾಮಿಲಿ ಜೊತೆ ನಗ್ನಗ್ತಾ ಇರ್ಬೇಕು ಕಣ್ರಿ.
ಮಾರುತಿ ಸ್ವಿಫ್ಟ್ ಇದೆಯಲ್ಲ, ಇದು ರೆಡ್ ಕಲರು, ಎರಡು ಸಾವಿರದ ಒಂಬತ್ತು ಮಾಡಲು ನೋಡಿ, ರಸಗುಲ್ಲ ಇದ್ದಂಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಪೆಟ್ರೋಲ್ ವೆಹಿಕಲ್ ನಿಮಗೆ ಎರಡು ಸಾವಿರದ ಒಂಬತ್ತು ಚೀಪ್ ಅಂಡ್ ಬೆಸ್ಟಲ್ಲಿ ಕೊಡ್ತೀನಿ ನೋಡಿ. ಇಂಟೀರಿಯಲ್ ಕೂಡ ತೋರಿಸ್ತಾ ಇದ್ದೀನಿ. ನಾಲ್ಕು ಪವರ್ ವಿಂಡೋ ಇದೆ ನೋಡಿ, ನೋಡಿದ್ರಿ ಅಲ್ವಾ? ಬನ್ನಿ, ಹಾಗೆ ಹಿಂಬದಿನೂ ಕೊಡು ತೋರಿಸ್ತಾ ಇದ್ದೀನಿ, ನೋಡಿದ್ರಾ? ಮತ್ತೆ ನೀವು ಯಾಕೆ ಇಷ್ಟು ತಡ ಮಾಡ್ತಾ ಇದ್ದೀರಿ ಇಂಥ ವೆಹಿಕಲ್ ತೊಗೊಳೋದಕ್ಕೆ? ಬೇಗ ಬನ್ನಿ. ಸಿಂಪಲ್ ರೀ, ಎರಡು ಲಕ್ಷದ ಹತ್ತು ಸಾವಿರ ಕೊಡ್ತೀನಿ, ಬನ್ನಿ ಬೇಗ. ಬರೇ ಎರಡು ಲಕ್ಷದ ಹತ್ತು ಸಾವಿರ ಪೆಟ್ರೋಲ್ ವೆಹಿಕಲ್, ಎರಡು ಸಾವಿರದ ಒಂಬತ್ತು, ಫಿಟ್ನೆಸ್ ಎಲ್ಲ ರನ್ನಿಂಗ್ ಇರುತ್ತೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇರುತ್ತೆ. ಇದೊಂದಿದೆ ಎರಡು ಸಾವಿರದ ಒಂಬತ್ತು, ಎಫ್ ಸಿ ನಿಮಗೆ ಐದು ವರ್ಷ ಬರುತ್ತೆ, ಒಂದು ಲಕ್ಷದ ಅರವತ್ತು ಸಾವಿರಕ್ಕಾಗುತ್ತೆ ನೋಡಿ. ಚೆನ್ನಾಗಿದೆ ಗಾಡಿ ಮಾತ್ರ. ಇದು petrol plus L P G Dio ಇದು. ಇದು ನಾಲ್ಕು ಪವರ್ ವಿಂಡೋ ಇದೆ ನೋಡಿ. ಪೆಟ್ರೋಲ್ ಎಲ್ ಪಿ ಜಿ ಚೆನ್ನಾಗಿದೆ, ಆಯ್ತಾ? ಎರಡು ಸಾವಿರದ ಒಂಬತ್ತು, ಫಿಟ್ನೆಸ್ಸು ಐದು ವರ್ಷ ಬರುತ್ತೆ, ಇನ್ಸೂರೆನ್ಸ್ ರನ್ನಿಂಗ್ ಇರುತ್ತೆ. ನಾವು ಇನ್ಸೂರೆನ್ಸ್ ಇರೋ ಗಾಡಿ ಇಲ್ದೇ ಇರೋ ಗಾಡಿ ಕೊಡಲ್ಲ, ತಗೊಳ್ಳಲ್ಲ. ಅಕಸ್ಮಾತ್ ಲ್ಯಾಪ್ಸ್ ಆಗಿದ್ರೆ ಕಟ್ಬಿಟ್ಟು ಕೊಡ್ತೀವಿ. ಯಾಕಪ್ಪ ತಲೆನೋವು, ನಾಳೆ ದಿವಸ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆಯಿತು ಅಂತ ಹೇಳಿದ್ರೆ ಕೋರ್ಟು ಕಚೇರಿ ಅಲಿಬೇಕು ನಾವು. ಇರೋ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಮಾರ್ಕೊಂಡು ರೋಡಿಗೆ ಬಂದ್ಬಿಡ್ಬೇಕ್ರಿ ಇನ್ಸೂರೆನ್ಸ್ ಕಟ್ಟಲಿಲ್ಲ ಅಂದ್ರೆ. ಅಯ್ಯಯ್ಯಪ್ಪ, ಅಂಥ ತಪ್ಪು ನಾವು ಮಾಡಲ್ಲ ಕಣ್ರಿ, ಅಂಥ ತಪ್ಪು ನಾವು ಮಾಡಲ್ಲ ನಾವು. ನೀವೇನಾದ್ರೂ ಇನ್ಸೂರೆನ್ಸ್ ಏನೋ ಲ್ಯಾಪ್ಸ್ ಆಗಿದ್ರೆ ಬೇಗ ಕಟ್ಕೊಂಡ್ಬಿಡಿ. ಕಾನೂನು ಸರಿ ಇಲ್ಲ ರೀ, ಕಾನೂನು ಸರಿ ಇಲ್ಲ. ಏನೋ ಕಷ್ಟ ಬಿದ್ದು ಆಸ್ತಿ ಪಾಸ್ತಿ ಮಾಡ್ಕೊಂಡಿರ್ತೀರಾ, ಅದೆಲ್ಲ ಬೇರೆಯವ್ರು ಕಟ್ಕೊಂಡ್ಬಿಡ್ಬೇಕಾಯ್ತೆ. ಒಂದು ಸ್ವಲ್ಪ ಏನಾದ್ರು ಅಚಾತುರ್ಯ ಆಗೋದ್ರೆ ಇಂಥ ಕೆಲಸ ಯಾಕೆ ಮಾಡ್ಕೊಬೇಕಲ್ವಾ?